ಕೊಲೆ ಆರೋಪಿ ದರ್ಶನ್ಗೆ ಬೇಲ್ ಟೆನ್ಷನ್ ಶುರುವಾಗಿದೆ. ನಿನ್ನೆ ನಡೆದಂತಹ ವಿಚಾರಣೆಯಲ್ಲಿ ದರ್ಶನ್ ಪರ ಸಿ ವಿ ನಾಗೇಶ್ ಪ್ರಬಲವಾದಂತಹ ವಾದ ಮಂಡಿಸಿದರು. ಆದರೆ ವಿಚಾರಣೆಯನ್ನ ಮತ್ತೆ ನಾಳೆಗೆ ಮುಂದೂಡಲಾಗಿದೆ.
ಕೊಲೆ ಆರೋಪಿ ದರ್ಶನ್ಗೆ ಬೇಲ್ ಟೆನ್ಷನ್. ದರ್ಶನ್ ಪರ ಸಿವಿ ನಾಗೇಶ್ ಪ್ರಬಲ ವಾದ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅನಾರೋಗ್ಯ ಕಾರಣ ನೀಡಿ ಮಧ್ಯಂತರ ಜಾಮೀನು ಪಡೆದಿರುವ ಕೊಲೆ ಆರೋಪಿ ದರ್ಶನ್ಗೆ ಬೇಲ್ ಟೆನ್ಷನ್ ಎದುರಾಗಿದೆ. ದರ್ಶನ್ ಪರ ವಾದ ಮಂಡಿಸಿದ ಹಿರಿಯ ವಕೀಲ ಸಿವಿ ನಾಗೇಶ್ ರೇಣುಕಾಸ್ವಾಮಿಯನ್ನ ಟೀಕಿಸುವ ಮೂಲಕವೇ ವಾದ ಮಂಡನೆ ಆರಂಭಿಸಿದ್ರು. ಹಾಗಾದ್ರೆ ಹೈಕೋರ್ಟ್ನಲ್ಲಿ ಸಿವಿ ನಾಗೇಶ್ ಅವರ ವಾದ ಹೇಗಿತ್ತು ಅಂತ ನೋಡೋದಾದ್ರೆ,
ರೇಣುಕಾಸ್ವಾಮಿಗೆ ಮಹಿಳೆಯರ ಬಗ್ಗೆ ಯಾವುದೇ ಗೌರವವಿರಲಿಲ್ಲ. ಅಶ್ಲೀಲ ಸಂದೇಶಗಳನ್ನು ಕಳುಹಿಸುತ್ತಿದ್ದ. ಮೋಸದಿಂದ, ಒತ್ತಾಯದಿಂದ ರೇಣುಕಾಸ್ವಾಮಿಯನ್ನ ಅಪಹರಣ ಮಾಡಿಲ್ಲ. ತಾಯಿಗೆ ಕರೆ ಮಾಡಿ ನಾಲ್ಕು ಮಂದಿ ಸ್ನೇಹಿತರೊಂದಿಗೆ ಹೋಗ್ತಿದ್ದೇನೆ ಎಂದು ಹೇಳಿ ಹೋಗಿದ್ದಾನೆ. ದಿನನಿತ್ಯ ಧರಿಸುವ ಯೂನಿಫಾರ್ಮ್ ಧರಿಸಿರಲಿಲ್ಲ. ಮಧ್ಯಾಹ್ನ ಊಟಕ್ಕೆ ಬರುವುದಿಲ್ಲವೆಂದು ಹೇಳಿ ಹೋಗಿದ್ದಾನೆ. ಹೀಗೆಂದು ರೇಣುಕಾಸ್ವಾಮಿ ತಂದೆ ತಾಯಿಯ ಹೇಳಿಕೆ ಇದೆ. ಚಿತ್ರದುರ್ಗದಿಂದ ಬೆಂಗಳೂರಿಗೆ ಹೋಗುವಾಗ ದುರ್ಗಾ ಬಾರ್ಗೆ ಹೋಗಿ ಮದ್ಯ ಸೇವಿಸಿದ್ದಾರೆ. ರೇಣುಕಾಸ್ವಾಮಿಯೇ ಆರುನೂರ ನಲವತ್ತು ರೂಪಾಯಿ ಫೋನ್ ಪೇ ಮೂಲಕ ಹಣ ಪಾವತಿಸಿದ್ದಾನೆ. ಹೀಗಾಗಿ ಇದನ್ನ ಕಿಡ್ನಾಪ್ ಎಂದು ಪರಿಗಣಿಸಲು ಸಾಧ್ಯವಿಲ್ಲ.
ಹೀಗಂತ ವಾದಿಸಿದ ನಾಗೇಶ್ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿಯೇ ಇಲ್ಲ ಅಂತ ಪ್ರತಿವಾದಿಸಿದ್ದಾರೆ. ಅಲ್ಲದೆ ಸಾಕ್ಷ್ಯ ನಾಶವಾಗಿಲ್ಲ ಅನ್ನೋದನ್ನ ಹೇಳಿದ್ದಾರೆ.
ಮೃತದೇಹ ಸ್ಥಳಾಂತರ ಮಾಡುವುದು ಸಾಕ್ಷ್ಯನಾಶವಲ್ಲ. ಜೂನ್ ಹನ್ನೊಂದರಂದು ದರ್ಶನ್ ಬಂಧಿಸಿ ಹೇಳಿಕೆ ಪಡೆದರೂ ಕೃತ್ಯಕ್ಕೆ ಬಳಸಿದ ವಸ್ತುಗಳನ್ನು ಮರುದಿನ ವಶಕ್ಕೆ ಪಡೆಯಲಾಗಿದೆ. ಪಿಎಸ್ಐ ವಿನಯ್ ನೂರ ಇಪ್ಪತ್ತೆರಡು ಕರೆಗಳನ್ನು ಎ ಫೋರ್ಟೀನ್ ಪ್ರದೋಷ್ಗೆ ಮಾಡಿದ್ದಾರೆ. ಕೃತ್ಯದ ಸ್ಥಳದ ಫೋಟೋ ಕಳುಹಿಸಿದ್ದಾರೆ. ಆದರೆ ಅವರ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಅವರಿಂದ ಫೋಟೋ ರಿಕವರಿ ಮಾಡಿಲ್ಲ. ಎರಡು ಮರದ ಕೊಂಬೆಗಳಲ್ಲಿ ರಕ್ತದ ಕಲೆ ಕಂಡು ಬಂದಿಲ್ಲ, ಎಫ್ಎಸ್ಎಲ್ ವರದಿಯಲ್ಲಿದೆ.
ಲಾಠಿಯಲ್ಲಿ ರಕ್ತದ ಕಲೆಗಳು ಸಿಕ್ಕಿವೆಯೇ?
ಲಾಠಿಯಲ್ಲಿ ರಕ್ತದ ಕಲೆ ಸಿಕ್ಕಿವೆ ಎಂದು ವರದಿಯಲ್ಲಿದೆ. ನೈಲಾನ್ ಹಗ್ಗದಲ್ಲೂ ಕಲೆ ಸಿಕ್ಕಿದೆ ಎಂದು ವರದಿಯಲ್ಲಿದೆ. ಆದರೆ ಬಾಸುಂಡೆಗಳಿಂದ ರಕ್ತದ ಕಲೆ ಸಿಗಲು ಸಾಧ್ಯವೇ? ಪ್ರಮುಖವಾಗಿ ಇಬ್ಬರು ಪ್ರತ್ಯಕ್ಷ ಸಾಕ್ಷಿಗಳಿದ್ದಾರೆ. ಆದರೆ ಅವರ ಹೇಳಿಕೆಯನ್ನು ಬಹಳ ವಿಳಂಬವಾಗಿ ಪಡೆಯಲಾಗಿದೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮನೆಯಿಂದ ಶೂವನ್ನು ವಶಕ್ಕೆ ಪಡೆಯಲಾಗಿದೆ. ವಶಕ್ಕೆ ಪಡೆಯುವಾಗ ರಕ್ತದ ಕಲೆ ಇದ್ದ ಬಗ್ಗೆ ಪಂಚನಾಮದಲ್ಲಿ ಉಲ್ಲೇಖವಿಲ್ಲ. ಆದರೆ ಎಫ್ಎಸ್ಎಲ್ ವರದಿಯಲ್ಲಿ ಒಂದು ಶೂನಲ್ಲಿ ರಕ್ತದ ಕಲೆ ಪತ್ತೆಯಾಗಿದೆ. ರೇಣುಕಾಸ್ವಾಮಿಯ ಒಂದು ಬಾಟಲ್ ಬ್ಲಡ್ ಎಫ್ಎಸ್ಎಲ್ಗೆ ಕಳುಹಿಸಲಾಗಿತ್ತು. ಶೂಗೆ ಒಂದು ಡ್ರಾಪ್ ರಕ್ತ ಹಾಕಿರುವ ಸಾಧ್ಯತೆ ತಳ್ಳಿ ಹಾಕುವಂತಿಲ್ಲ.
ಯಾವ ಕಾರಣಕ್ಕೆ ಈ ರಕ್ತವನ್ನ ಎಫ್ ಎಸ್ ಎಲ್ಗೆ ಕಳುಹಿಸಲಾಗಿತ್ತು?
ಇತರೆ ವಸ್ತುಗಳಲ್ಲಿ ಸಿಕ್ಕ ಡಿಎನ್ಎ ಮ್ಯಾಚ್ ಮಾಡಲು ಕಳುಹಿಸಬಹುದು. ಬಟ್ಟೆ ಒಗೆದ ಸುಶೀಲಮ್ಮ ಸರ್ಫ್ ಎಕ್ಸೆಲ್ ಹಾಕಿ ಕುಕ್ಕಿ ಕುಕ್ಕಿ ಒಗೆದಿದ್ದಾರೆ. ಹೀಗೆ ಕುಕ್ಕಿ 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 ಒಗೆದ್ರೆ ರಕ್ತದ ಕಲೆ ಸಿಗಲು ಸಾಧ್ಯವೇ?
ನೀವು ಕುಕ್ಕಿ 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 ಎಂದು ಓದುತ್ತಿದ್ದೀರಾ. ಒಂದು ಬಾರಿ ಮಾತ್ರ ಕುಕ್ಕಿ ಎಂದು ಬರೆದಿದೆ.
ಹೌದು, ಹೀಗೆ ಕುಕ್ಕಿ ಒಗೆದ್ರೆ ರಕ್ತದ ಕಲೆ ಸಿಗುವುದಿಲ್ಲ. ನಟ ಚಿಕ್ಕಣ್ಣ ಹೇಳಿಕೆಯಲ್ಲಿ ಸ್ಟೋನಿ ಬ್ರೂಕ್ಸ್ ಹೋಟೆಲ್ನಲ್ಲಿ ದರ್ಶನ್ ಸಂಜೆ ನಾಲ್ಕೂವರೆವರೆಗೂ ತಮ್ಮೊಂದಿಗೆ ಇದ್ರು ಎಂದಿದ್ದಾರೆ. ಹೀಗಾಗಿ ದರ್ಶನ್ ಶೆಡ್ಗೆ ತೆರಳಿದ್ದಾರೆ ಎಂಬುದಕ್ಕೆ ಯಾವುದೇ ಸಾಕ್ಷ್ಯಗಳಿಲ್ಲ.
ಹೀಗೆ ನಟ ದರ್ಶನ್ ಪರ ಹಿರಿಯ ವಕೀಲ ಸಿವಿ ನಾಗೇಶ್ ವಾದ ಮಂಡಿಸಿದ್ದಾರೆ. ಸಮಯದ ಅಭಾವದಿಂದ ಹೈಕೋರ್ಟ್ ವಿಚಾರಣೆಯನ್ನ ನವೆಂಬರ್ ಇಪ್ಪತ್ತೆಂಟಕ್ಕೆ ಮುಂದೂಡಿದೆ. ಅಂದು ದರ್ಶನ್ ಜಾಮೀನು ಅರ್ಜಿಯ ಭವಿಷ್ಯ ತೀರ್ಮಾನವಾಗಲಿದೆ.
Ramesh, T V nine, Bengaluru.
ಬಂಗಾಳಕೊಲ್ಲಿಯಲ್ಲಿ.